ನಾನು ಒಂದು ದಕ್ಷಿಣ ಕೊರಿಯಾದ ಒಂದು ಕತೆ ಕೇಳಿದ್ದೆ, ಬಹಳ ಚಂದ ಕತೆ, ಪುಟ್ಟ ಕತೆ, ನೀವು ಪ್ರಯೋಜನ ಆಗುತ್ತೆ, ಬಳಸ್ಕೊಳ್ಳಿ ಯಾವಾಗ. ತೀರಾ ಸಣ್ಣ ಕತೆ ಅದು. ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಇರ್ತಾವಲ್ಲ, ಹುಲಿ, ಸಿಂಹ, ಕರಡಿ, ಆನೆ, ಎಲ್ಲ ಪ್ರಾಣಿಗಳು, ಜಿಂಕೆ ಇತ್ತು, ಮೊಲಗಳು ಇದ್ದು. ಆ ಮೊಲದಲ್ಲಿ ತುಂಬಾ ಮೊಲಗಳಿತ್ತಂತೆ. ಮೊಲ ನಿಮ್ಗೆ ಗೊತ್ತು, ಪಾಪ ಬಹಳ ಹೆದರ್ಪುಕ್ಕ ಪ್ರಾಣಿ ಅದು, ಬಹಳ ಹೆದರ್, ತುಂಬಾ ಸುಂದರವಾದದ್ದು, ಆಕರ್ಷಣೆಯಾದದ್ದು, ಟಪ ಟಪ ಹಾರ್ಕೊಂಡು ಗುಂಪು ಗುಂಪಾಗಿ ಹೋಗುವಂತ ಪ್ರಾಣಿಗಳು, ತುಂಬಾ ಜೋರಾಗಿ ಬೆಳಿತಾವು. ಅವುಗಳ ಮೇಲೆ ಎಲ್ಲ ಪ್ರಾಣಿಗಳ ಕಣ್ಣು, ಚಿರತೆ ಆಗ್ಲಿ ಹುಲಿ ಆಗ್ಲಿ, ಮೊಲ ಇಷ್ಟಕ್ಕೆ ಹೊಡಿಬೇಕು, ಕಾಡು ಹಂದಿ, ಎಲ್ಲ ಪ್ರಾಣಿಗಳು ಬಂದು ಮೊಲದ ಬೇಟೆ ಆಡಬೇಕು. ಯಾವಾಗ್ಲೂ ಅಶಕ್ತರ ಮೇಲೆ ತಾನೇ ನಾವು ಹಾರಾಡೋದು. ಬಲಿ ಕೊಡೋದು ಯಾರನ್ನ? ಕೋಳಿ, ಕುರಿ. ಯಾರಾದ್ರು ಸಿಂಹ ಆನೆ ಕೊಟ್ಟಿದ್ದಾರೆ ಬಲಿ? ಹತ್ರ ಹೋಗ್ಲಿ ನೋಡೋಣ. ಅದಕ್ಕೆ ಈ ಮೊಲಗಳಿಗೆ ಯಾವಾಗಲೂ ಮತ್ತೊಬ್ಬರ ಪ್ರಾಣಿಗಳಿಗೆ ಆಹಾರ ಆಗ್ಬಿಡ್ಬೇಕು. ಒದ್ದಾಡ್ತಾ ಇದ್ದು ಎಲ್ಲ ಬಿಟ್ಟು ನಮ್ಮನ್ನೇ ಹೊಡಿತಾರಲ್ಲ ಇವರು. ಪ್ರಾಣಿಗಳು ಹೊಡೆದಾಗ್ಲಿ, ಮನುಷ್ಯರು ಬರ್ತಾರಲ್ಲ ಬೇಟೆ ಆಡೋದಕ್ಕೆ ತಮಾಷೆಗೆ, ಅವರು ನಮ್ಮನ್ನೇ ಹೊಡಿತಾರೆ, ನಾವು ಸತ್ ಸತ್ ಹೋಗ್ತೀವಿ. ಅದಕ್ಕೆ ಒಂದು ಹಿರಿಯಾದ ಅಂತ ಮೊಲ, ಸೀನಿಯರ್ ಮೋಸ್ಟ್ ಮೊಲ, ಎಲ್ಲ ಮೀಟಿಂಗ್ ಕರೀತಂತೆ, ನಮ್ಮ ಜೀವನ ವ್ಯರ್ಥ. ಈ ಕಡೆ ಮನುಷ್ಯರು ಹೊಡಿತಾರೆ, ಈ ಕಡೆ ನಮ್ಮ ಸ್ನೇಹಿತರು ಅನ್ಕೊಂಡಂತ ಪ್ರಾಣಿಗಳು ನಮ್ಮನ್ನು ಹೊಡಿತಾವೆ, ಹೀಗಾಗಿ ನಮ್ಮ ಬದುಕಿಗೆ ಅರ್ಥ ಇಲ್ಲ. ಎಷ್ಟು ದಿವಸ ಅಂತ ಹಿಂಗೆ ತಪ್ಸ್ಕೊಂಡು ಓಡಾಡೋದು ನಾವು? ಬೇಡ ಬೇಡ, ಒಂದ್ಸಲ ಎಲ್ಲರೂ ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋಣ ಅಂತ ತೀರ್ಮಾನ ಮಾಡ್ತೀವಿ. ಕೆಲವು ಲೀಡರ್ಸ್ ಹಂಗಿರ್ತಾರೆ, ಹಾರಿಬಲ್ ಲೀಡರ್ಸ್ ಇರ್ತಾರೆ, ಎಲ್ಲರೂ ಹೋಗ್ಬಿಡೋಣ ಸತ್ತು ಬಿಡೋಣ ಅಂತ. ಅದಕ್ಕೆ ಎಲ್ಲರೂ ಅಂದ್ರಂತೆ, ಹೌದು ಅನ್ಸುತ್ತೆ, ಎಷ್ಟು ದಿವಸ ಬದುಕೋದು, ದಿನಾ ಸಾವಿನೊಂದಿಗೆ ಹೋರಾಟ ಮಾಡಬೇಕು, ದಿನಾ ಸಾವಿದಕ್ಕಿಂತ ಒಂದ್ಸಲ ಸತ್ತು ಹೋಗ್ಬಿಡೋದು ಆಸೆ. ಕೆಲವೊಂದ್ಸಲ ಹಿಪ್ನಾಟಿಕ್ ಮಾತಾಡ್ತಾರೆ. ಹಿಟ್ಲರ್ ಹಾಗೆ ಇದ್ದ, ಅದ್ಭುತ ಮಾತುಗಾರ, ಪರಮ ಚಂಡಾಲ, ಅಸಾಧ್ಯ ಮಾತಾಡ್ತಿದ್ದ. ಮಾತಾಡಿದ್ರೆ ಹೇಗಂದ್ರೆ ಸಂಮೋಹಿನಿ ಮಾಡ್ಬಿಡೋಕೆ ಹಂಗೆ ಮಾತಾಡ್ತಿದ್ದ. ಆದ್ರೆ ಪುಣ್ಯಕ್ಕೆ ಒಳ್ಳೇದಕ್ಕೆ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು. ಈ ಮಾತುಗಾರ ಹಿಂಗೆ ಇದ್ದ ಮೊಲ, ಎಲ್ಲಾರು ಸತ್ತೋಗೋಣ ನಡೀರಿ, ಹಾಗಾದ್ರೆ ಹೋಗೋಣ, ಎಲ್ಲಾರು ಸತ್ತೋಗೋಣ, ಬದುಕಿಗೆ ಅರ್ಥ ಇಲ್ಲ ಅಂತ ಸಾವಿರಾರು ಮೊಲ ಮಾರ್ಚ್ ಪಾಸ್ಟ್ ಮಾಡ್ಕೊಂಡು ಹೊರಟ್ಬಿಟ್ರು. ಎಲ್ಲಿ ಹೋಗೋದು? ದೊಡ್ಡ ಸರೋವರ ಇದೆ, ಸರೋವರದಲ್ಲಿ ಹಾರ್ಕೊಂಡ್ಬಿಡೋಣ, ಈಸೋಕ್ ಬರಲ್ಲ, ಹೆಂಗಿದ್ರು ಸತ್ತು ಹೋಗ್ತೀವಿ. ಏನು ರಾಶಿ ರಾಶಿ ಮೊಲಗಳು ಹೊರಟುಬಿಟ್ಟು ಹೀಗೆ. ಇದು ಯಾಕೋ ಸರಿ ಆಗ್ತಾ ಇಲ್ಲ ಅನ್ನಿಸ್ತು. ಬದುಕಿದ್ರೆ ತಾನೇ ಹೋರಾಡೋದು, ಸತ್ರ ಏನ್ ಹೋರಾಡೋದು? ಆದ್ರೆ ದೊಡ್ಡವನು ಹೇಳೋದು ಹೆಂಗೆ, ಅವ್ನು ಭಾರಿ ಮಾತಾಡ್ಬಿಟ್ಟಿದ್ದಾನೆ, ಎಲ್ಲರೂ ಹೊಚ್ಕೊಂಡ್ಬಿಟ್ಟಿದ್ದಾರೆ. ಹಿಂಗೆ ಹೋಗ್ತಿರ್ಬೇಕಾದ್ರೆ ಒಂದು ತಮಾಷೆ ಘಟನೆ ಆಯ್ತು. ಕಣ್ಮುಂದ್ ಚಿತ್ರ ಬರ್ಬೇಕು ನಿಮ್ಗೆ. ಆ ಕೊಳದ ಹತ್ರ ಹೋಗ್ತಿರ್ಬೇಕಾದ್ರೆ ಕೊಳ ದಂಡೆ ಕೊಳದ ದಂಡೆಯಲ್ಲೆಲ್ಲ ಕಪ್ಪೆಗಳು ಕೂತಿರ್ತಾವಲ್ಲ, ಸಾವಿರ ಸಾವಿರಾರು ಕಪ್ಪೆಗಳು ಕೂತಿದ್ದು, ಕೊರ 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 ಅನ್ಕೊಂಡು ಕೂತಿದ್ದು. ಈ ಮೊಲಗಳು ಹೋದ ತಕ್ಷಣ ಗಾಬರಿ ಪಟ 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 ಎಲ್ಲ ನೀರಲ್ಲಿ ಹಾರ್ಕೊಂಡ್ಬಿಟ್ಟು, ಕಪ್ಪೆಗಳು ಎಲ್ಲ ನೀರಲ್ಲಿ ಹಾರ್ಕೊಂಡ್ಬಿಟ್ಟು ಅಂತ. ಆ ತರುಣ ಮೊಲ ಕೂಗಿ ಹೇಳ್ತು, ಎಲ್ಲ ನಿಂತ್ಕೊಳ್ಳಿ, ಸ್ವಲ್ಪ ನಿಂತ್ಕೊಳ್ಳಿ, ಎಲ್ಲಾರು ನಿಂತ್ಕೊಳ್ಳಿ, ಹಾರ್ಕೋಬೇಡಿ. ಏನಾಯ್ತು? ಆ ಹಿರಿ ಮೊಲ ಕೇಳ್ತು, ಟೈಮ್ ವೇಸ್ಟ್ ಮಾಡಬೇಡ, ಮನಸ್ಸು ಬದಲಾಗೋದ್ರೊಳಗೆ ಹಾರ್ಕೊಂಡ್ಬಿಡ್ಬೇಕು. ಆ ತರುಣ ಮೊಲ ಹೇಳ್ತಿ, ಮನಸ್ಸು ಬದಲಿ ಮಾಡ್ಬೇಡಿ, ವಿಚಾರ ಹೇಳ್ತೀನಿ ಕೇಳಿ ನಾನೊಂದು. ಈಗ ನೋಡ್ಲಿಲ್ವಾ ನೀವು ಈ ಕಪ್ಪೆಗಳು ಯಾಕೆ ಹಾರ್ಕೊಂಡು? ಹೆದರ್ಕೊಂಡು ಹಾರ್ಕೊಂಡು. ಅಂದ್ರೆ ನಮಗೂ ಹೆದರೋರಿದ್ದಾರಂಗೆ ಆಯ್ತಲ್ಲ.
ಬರೀ ನಾವೇ ಹೆದರೋರಲ್ಲ, ಎಲ್ಲರಿಗೂ ನಾವು ಹೆದರ್ತೀವಿ, ಪ್ರಾಣಿಗಳಿಗೆ ಹೆದರ್ತೀವಿ, ಮನುಷ್ಯರಿಗೆ ಹೆದರ್ತೀವಿ, ನಮಗೂ ಹೆದರೋರಿದ್ದಾರಲ್ಲ, ಕಪ್ಪೆಗಳಿಲ್ವಾ? ಅವೇ ಬದುಕಿರ್ಬೇಕಾದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳಾರ್ದೆ ನಾವ್ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು? ವಾಪಸ್ ಹೋಗೋಣ ಬನ್ನಿ ಅಂತ. ನೋಡಿ ಎಷ್ಟು ತಮಾಷೆ ಇದೆ ಇದು. ನನಗೆ ವಿಚಿತ್ರ ಅನಿಸೋದು, ಅರಿವಾಗೋದು ಯಾವ್ಯಾವ ಸಂದರ್ಭದಲ್ಲಿ ಅಂತ. ನಮ್ಮ ಶಕ್ತಿ ಅರಿವು ಆಗೋದು ಮತ್ತೊಬ್ಬರ ಪ್ರೇರಣೆಯಿಂದ ಆಗ್ಬೋದು, ನಮ್ಮ ನಮ್ಮ ಅಜ್ಞಾನದ ಅರಿವಾಗ್ಬೋದು, ಇನ್ನೊಂದು ಮತ್ತೊಬ್ಬರ ಅಶಕ್ತತೆಯಿಂದ ಕೂಡ ನಮ್ಮ ಶಕ್ತಿ ಅರಿವಾಗ್ತದೆ. ಅದರಿಂದ ಕಣ್ಣು ತೆಗೆದು ನೋಡ್ಕೊಂಡಿರ್ಬೇಕು ಜಗತ್ತಿನ ಸುತ್ತ, ಯಾವುದರಿಂದ ನನಗೆ ಅರಿವು ಆದೀತು ಅಂತ.
देख बकरे आ रहे, देख बकरे।